ಯಲ್ಲಿ ಮೂರು ಕಾರ್ಯಕ್ರಮಗಳನ್ನ ಮಾಡ್ತಾ ಇದ್ದೀವಿ. ಮೊದಲನೇದಾಗಿ ಇನ್ನೂರೇಳನೇ ಭೀಮಾ ಕೊರೆಗಾಂವ್ ವಿಜಯೋತ್ಸವ, ಎರಡನೇದಾಗಿ ಮಾತೆ ಸಾವಿತ್ರಿಬಾಯಿ ಫುಲೆ ಅವರ ಜಯಂತಿ ದಿನ, ಹುಟ್ಟಿದಂಥ ದಿನ, ಹಾಗೂ ಮಾತೆ ಸಾವಿತ್ರಿ ಬಾ ಫುಲೆ ಅವರ ಹಾದಿಯನ್ನು ಹಿಡಿದಂತಹ ಟಿ ಗೋಪಗೊಂಡನಹಳ್ಳಿ ಆ, ಸ್ತ್ರೀಯರು, ಹೆಣ್ಮಕ್ಳಿಗೂ ಸಹಿತ ಅವರ ಜಯಂತಿನೇ ಅಂತ ಹೇಳ್ಬೋದು. ಅವರ ಒಂದು ನಿಟ್ಟಿನಲ್ಲಿ, ಅವರ ಒಂದು ಹೆಸರಿನಲ್ಲಿ ಅವರ ಹೆಸರು ಸೇರಿಸ್ಬೇಕಾಗಿತ್ತು, ಕಾರಣಾಂತರಗಳಿಂದ ಸೇರಿಸಲಿಲ್ಲ. ಹಾಗಾಗಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಮಹಿಳಾ ಸ್ವಸಹಾಯ ಸಂಘ ಅಂತಂದೇಳಿ ಬದಲಾವಣೆ ಮಾಡ್ಕೊಂಡು ಇವತ್ತಿನ ದಿನ ಸಂಘವನ್ನ ರಿಜಿಸ್ಟರ್ ಮಾಡಿ ಉದ್ಘಾಟಿಸಿ ಓಪನ್ ಮಾಡ್ತಾ ಇದ್ದೀರಿ ಅಂತ ಹೇಳ್ತೀನಿ. ಹಾಗೂ ಇಲ್ಲಿ ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ಗಣ್ಯಮಾನ್ಯರಿಗೆ ಈ ಇನ್ನೂರೇಳನೇ ಭೀಮಾ ಕೊರೆಗಾಂವ್ ವಿಜಯೋತ್ಸವದ ಹಾಗೂ ಮಾತೆ ಸಾವಿತ್ರಿಬಾಯಿ ಬಾಯಿ ಅವರ ಜಯಂತಿಯ ಶುಭಾಶಯಗಳನ್ನ ಮೊಟ್ಟ ಮೊದಲಾಗಿ ತಿಳಿಸ್ತಾ ಇದ್ದೀನಿ. ಇವತ್ತಿನ ದಿನ ನಾನು ಏನ್ ಹೇಳ್ತೀನಿ ಅಂದ್ರೆ, ಭೀಮಾ ಕೊರೆಗಾಂವ್ ವಿಜಯೋತ್ಸವ ಯಾಕೆ ನಡೀತು, ಹಂಗಂದ್ರೆ ಏನು, ಕೊರೆಗಾಂವ್ ಯುದ್ಧ ಅದ್ರ ಮಾಹಿತಿ ನಿಮಗೆ ಹೇಗ್ ಬೇಕು ಅದನ್ನ ಹೇಳಿಕ್ ಇಷ್ಟಪಡ್ತೀನಿ. ಈ ಭೀಮಾ ಕೊರೆಗಾಂವ್ ಯುದ್ಧ ದಿನಾಂಕ ಒಂದು ಎರಡ್ ಹದಿನೆಂಟುನೂರ ಹದಿನೆಂಟರಂದು ಮಹಾರಾಷ್ಟ್ರದ ಭೀಮಾ ತೀರದಲ್ಲಿ ನಡೆಯುತ್ತೆ. ಯಾರ್ಯಾರಿಗೆ ನಡೆಯುತ್ತೆ? ಅಲ್ಲಿ ಈ ಭಾರತವು ಬ್ರಿಟಿಷರ ಆಡಳಿತಕ್ಕೆ ಆಡಳಿತ ಸುಧಾರಣೆ ಮಾಡ್ತಾ ಇರ್ತಾರೆ. ಬ್ರಿಟಿಷರ ಒಂದು ಆಳ್ವಿಕೆಯಲ್ಲಿ ಇಡೀ ಭಾರತವೇ ಇರುತ್ತೆ. ಆ ಸಂದರ್ಭದಲ್ಲಿ ಮಹಾರಾಷ್ಟ್ರದಲ್ಲಿ ಆ, ಬಾಜಿ ರಾಯ ಎಂಬ ಒಂದು ಒಬ್ಬ ರಾಜನಿಗೆ ಅದು ಸೇರಿರುತ್ತೆ ಮತ್ತು ಆ ಒಂದು ಪ್ರಾಂತ್ಯವನ್ನ ಅವನು ಆಳ್ವಿಕೆ ಮಾಡ್ತಾ ಇರ್ತಾನೆ. ಅಲ್ಲಿ ಅಲ್ಲಿರ್ತಕ್ಕಂಥ ಮಹಾರ್ ಅಥವಾ ಅಸ್ಪೃಶ್ಯ ಸಮುದಾಯ ಅಂತಾನೆ ಹೇಳ್ಬೋದು. ಅಂದಿನ ದಿನ ಈ ಅಸ್ಪೃಶ್ಯ ಸಮುದಾಯಕ್ಕೆ ಒಂದು ತುಂಬಾ ಕಷ್ಟಕರವಾದ, ಕ್ಲಿಷ್ಟಕರವಾದ ಪರಿಸ್ಥಿತಿ ಇರುತ್ತೆ. ಅಂತ ಸಂದರ್ಭದಲ್ಲಿ ಅವರು ಸುಮಾರು ವರ್ಷಗಳಿಂದನೂ ಈ ಬಾಲಾಜಿ ಎರಡನೇ ಬಾ- ಬಾಲಾಜಿ ಪೇಶ್ವರಾಯನ ಒಂದು ಆಡಳಿತಕ್ಕೆ ಒಳಗಾಗಿ ಹಲವಾರು ಸ್ವಾತಂತ್ರ್ಯ, ಸಮಾನತೆ, ಹಕ್ಕು ಮತ್ತು ಆರೋಗ್ಯವನ್ನ, ಆ, ಆಹಾರವನ್ನ ಕಳ್ಕೊಂಡಿರ್ತಾರೆ ಅಂತ ಹೇಳ್ಬೋದು. ಆ ಸಂದರ್ಭದಲ್ಲಿ ಈ ಎಲ್ಲಾ ಒಂದು ಈ ಕಷ್ಟಗಳನ್ನ ಮತ್ತೆ ದೌರ್ಜನ್ಯಗಳನ್ನ ಹೊರಗುಳಿಬೇಕು ಹೊರಗುಳಿಬೇಕು ಅಂತಂದೇಳಿ ಈ ಅಸ್ಪೃಶ್ಯ ಒಂದು ಸಮುದಾಯ ಒಂದು ನಿರ್ಧಾರಕ್ಕೆ ಬರ್ತಾರೆ. ಅಂತ ಸಂದರ್ಭದಲ್ಲಿ ಬ್ರಿಟಿಷ್ ಆಡಳಿತವು ಕೂಡ ಈ ಒಂದು ಬಾಲಾಜಿ ಪೇಶ್ವರಾಯನ ಒಂದು ಆಡಳಿತವನ್ನು ಇದನ್ ಮಾಡಿ ಆ, ಕೊನೆಗಾಣಿಸಿ ನಾವು ಅದನ್ನ ಇದನ್ನ ತಗೊಳ್ಬೇಕು, ನಮ್ಮ ತೆಕ್ಕೆಗೆ ತಗೊಳ್ಬೇಕು ಅಂತಂದು ಕಾಯ್ತಾ ಇರ್ತಾರೆ. ಅಂತ ಸಂದರ್ಭದಲ್ಲಿ ಆ, ಈ ಕೊರೆಂಗಾವ್ ವಿಜಯೋತ್ಸವದ ಮಹಾದಂಡನಾಯಕನಾದ ಸಿದ್ದನಾಯಕ ಎಂಬುವರು ಆ ಒಂದು ಸೈನ್ಯಕ್ಕೆ ಐನೂರು ಜನ ಸೈನ್ಯ ಸೈನ್ಯಕ್ಕೆ ಒಬ್ಬ ಮಹಾ ದಂಡನಾಯಕನಾಗಿರ್ತಾನೆ. ಈ ದಂಡನಾಯಕ ಬಾಲಾಜಿ ಪೇಶ್ವರಾಯನ ಬಳಿ ಹೋಗಿ ನಮಗೆ ಶಿಕ್ಷಣ ಬೇಕು, ರಕ್ಷಣೆ ಬೇಕು, ಸ್ವಾತಂತ್ರ್ಯ ಬೇಕು, ಸಮಾನತೆ ಬೇಕು ಅಂತಂದೇಳಿ ಹೇಳ್ಕೊಡ್ತಾನೆ.
ಇಲ್ಲ ಹೋಗಿ ಕೇಳ್ತಿದ್ದೆ.
ಆದ್ರೆ ಬಾಲಾಜಿ ಪೇಶ್ವರಾಯ ಏನ್ ಹೇಳ್ತಾನೆ ಅಂದ್ರೆ, ನೀವು ನಮ್ಮ ಸೇವೆ ಮಾಡ್ಲಿಕ್ಕೆ ಇರೋದು, ನೀವು ನಿಮ್ಮ ಹೆಣ್ಣು ಮಕ್ಳಿರೋದು ನಾವು ಅನುಭವಿಸ್ಲಿಕ್ಕೆ ಮತ್ತು ನಮ್ಮ ಸೇವೆ ಮಾಡ್ಲಿಕ್ಕೆ, ನೀವು ಯಾರು ಕೂಡ ನೀವು ಶಿಕ್ಷಣವಂತರಾಗಂಗಿಲ್ಲ. ಹಾಗಾಗಿ ನಾವು ನಾವು ನಿಮಗೆ ಯಾವುದೇ ಸ್ವಾತಂತ್ರ್ಯ ಮತ್ತು ರಕ್ಷಣೆಗಳನ್ನ ಕೊಡಲ್ಲ ಅಂತಂದೇಳಿ ಅವನನ್ನ ಆಚೆ ಹಾಕಿ ಅವನು ಹೋಗಿರ್ತಕ್ಕಂಥ ನಿಂತಿರ್ತಕ್ಕಂಥ ಪ್ಲೇಸ್ ಅನ್ನ ಶುಚಿಗೊಳಿಸ್ತಾನೆ. ಆ ಒಂದು ದಿಟ್ಟ ನಿರ್ಧಾರ ತಗೊಳ್ತಾ ಆ ಒಂದು ಸಂದರ್ಭದಲ್ಲಿ ಈ ಮಹಾನ್ ಸೈನಿಕ ಸಿದ್ದನಾಯಕ ಎಂಬುವರು ಒಂದು ದಿಟ್ಟ ನಿರ್ಧಾರವನ್ನ ತಗೊಳ್ತಾರೆ. ಆ ದಿಟ್ಟ ನಿರ್ಧಾರ ಏನಪ್ಪಾ ಅಂತಂದ್ರೆ, ಈ ಎರಡನೇ ಬಾಜಿ ಪೇಶ್ವರಾಯನ ವಿರುದ್ಧ ಹೋರಾಡ್ಬೇಕು, ಯುದ್ಧ ಮಾಡಬೇಕು ಅಂತಂದು ಕೇಳ್ತಾರೆ. ಈ ಸಂದರ್ಭದಲ್ಲಿ ಈ ಸಂದರ್ಭದಲ್ಲಿ ಬ್ರಿಟಿಷರು ಇದೇ ಒಂದು ಸಂದರ್ಭಕ್ಕೆ ಕಾಯ್ತಾ ಇರ್ತಾರೆ. ಈ ಸಂದರ್ಭ ಕಾಯ್ತಾ ಕಾದಾಗ ಯುದ್ಧ ಮಾಡಲು ಬ್ರಿಟಿಷರನ್ನ ಕೋರಿಕೆಗೆ ಒಪ್ಕೊಳ್ತಾರೆ.
ಆಮೇಲೆ ಆಮೇಲೆ ಮಾತಾಡೋಣ.
ಕಡೆಗೂ ಆ ಒಂದು ಐತಿಹಾಸಿಕ ಯುದ್ಧ ಪ್ರಾರಂಭವಾಗುತ್ತೆ. ಬ್ರಿಟಿಷ್ನ ಸೈನಿಕನಾದ ಎಸ್ ಎಸ್ ಕ್ಯಾಪ್ಟನ್ ರವರ ಕ್ಯಾಪ್ಟನ್ ಎಸ್ ಎಸ್ ಸ್ಟಂಟನ್ ನೇತೃತ್ವದಲ್ಲಿ ಸಿದ್ದನಾಯಕನ ಸಿದ್ದನಾಯಕನ ನಾಯಕತ್ವದ ಐನೂರು ಅಸ್ಪೃಶ್ಯ ಯೋಧರ ಪಡೆ ಈ ಎಲ್ಲಾ ಯೋಧರಿಗೆ ಬಂದೂಕು ಮತ್ತೆ ಯುದ್ಧ ಸಾಮಗ್ರಿಗಳನ್ನು ನೀಡಿ ಅವ್ರನ್ನ ಯುದ್ಧಕ್ಕೆ ತಯಾರು ಮಾಡ್ತಾರೆ. ಅದೇ ಸಾವಿರದ ಎಂಟುನೂರ ಹದಿನೇಳನೇ ಡಿಸೆಂಬರ್ ಮೂವತ್ತೊಂದನೇ ತಾರೀಕು ರಾತ್ರಿ ಮಹಾರಾಷ್ಟ್ರದ ಸಿರೂರ್ನಿಂದ ಹೊರ ಹೊರಟು ಇಡೀ ಸತತವಾಗಿ ರಾತ್ರಿ ಇಪ್ಪತ್ತೇಳು ಕಿಲೋಮೀಟರ್ ಗಟ್ಟಲೆ ನಡ್ಕೊಂಡು ಬರ್ತಾರೆ. ಮಾರನೇ ದಿನ ಹದಿನೆಂಟುನೂರ ಹದಿನೆಂಟು ಜನವರಿ ಒಂದು ಪೂನಾ ನಗರದಿಂದ ಹದಿನೈದು ಕಿಲೋಮೀಟರ್ ದೂರದಲ್ಲಿರುವ ಭೀಮಾ ತೀರದಲ್ಲಿ ಭೀಮಾ ತೀರದಲ್ಲಿ ಕೊರೆಗಾಂವ್ ಎಂಬ ಸ್ಥಳವನ್ನು ಸಿದ್ದನಾಯಕ ಪಡೆ ತಲುಪುತ್ತೆ. ಇಡೀ ರಾತ್ರಿ ನಿದ್ದೆ ಇಲ್ಲದೆ ಇಪ್ಪತ್ತೇಳು ಕಿಲೋಮೀಟರ್ ನಿದ್ದೆ, ಅನ್ನ ನೀರು ಇಲ್ಲದೆ ಬೆಳಗ್ಗೆ ಒಂಬತ್ತು ಗಂಟೆ ಸರಿಯಾಗಿ ಪೇಶ್ವೆ ಸೈನಿಕರ ಮೇಲೆ ಎರಗಿ ಇಪ್ಪತ್ತು ಇಪ್ಪತ್ತು ಸಾವಿರ ಅಶ್ವದಳ, ಎಂಟು ಸಾವಿರ ಕಾಲ್ದಳ, ಅಂದ್ರೆ ಇಪ್ಪತ್ತೆಂಟು ಸಾವಿರ ಸೈನಿಕ ಪಡೆಯನ್ನ ಕೇವಲ ಐನೂರು ಅಸ್ಪೃಶ್ಯ ಸೈನಿಕರ ಒಂದು ಪಡೆ ಬೆಳಗ್ಗೆ ಒಂಬತ್ತರಿಂದ ರಾತ್ರಿ ಒಂಬತ್ತು ಗಂಟೆ ಒಂಬತ್ತು ಗಂಟೆಗಳವರೆಗೆ ಸತತ ಹನ್ನೆರಡು ಗಂಟೆಗಳ ಕಾಲ ಈ ಘೋರ ಯುದ್ಧ ನಡೆಯುತ್ತೆ. ತದನಂತರ ಇಡೀ ಯುದ್ಧ ಭೂಮಿಯು ರಕ್ತದ ಕೋಳಿಯೇ ಹರಿತದೆ. ಸಾವಿರಾರು ಸೈನಿಕರು ಯುದ್ಧ ಭೂಮಿಯಲ್ಲಿ ಸಾವನ್ನಪ್ಪುತ್ತಾರೆ. ಬೃಹತ್ ಸಂಖ್ಯೆಯಲ್ಲಿ ಅಂದ್ರೆ ಅಸ್ಪೃಶ್ಯ ಯೋಧರ ಯೋಧರಿಗಿಂತ ಐವತ್ತಾರು ಪಟ್ಟು ಹೆಚ್ಚು ಇದ್ದ ಪೇಶ್ವೆಗಳ ರಣಹೇಡಿ ಸೈನ್ಯವನ್ನು ಗಂಡು ಸಿಂಹಗಳಂತಿದ್ದ ಅಸ್ಪೃಶ್ಯ ಸೈನಿಕರ ಮುಂದೆ ನಿಲ್ಲಲಾಗದೆ ಕೊನೆಗೆ ಜೀವ ಉಳಿಸಿಕೊಳ್ಳಲು ದಿಕ್ಕಾಪಾಲಾಗಿ ಓಡ್ತಾರೆ. ಅಂತಿಮವಾಗಿ ಯುದ್ಧದಲ್ಲಿ ಅಸ್ಪೃಶ್ಯ ಸೈನಿಕರು ಪ್ರಚಂಡ ಜಯ ಗಳಿಸಿ ಐನೂರಕ್ಕೂ ಹೆಚ್ಚು ಪೇಶ್ವೆ ಸೈನಿಕರು ಯುದ್ಧ ಭೂಮಿಯಲ್ಲಿ ಸಾವನ್ನಪ್ಪಿದರೆ, ಐದು ಸಾವಿರಕ್ಕೂ ಹೆಚ್ಚು ಪೇಶ್ವೆ ಸೈನಿಕರು ಯುದ್ಧ ಭೂಮಿಯಲ್ಲಿ ಸಾವನ್ನಪ್ಪಿದರೆ, ಕೇವಲ ಇಪ್ಪತ್ತೆರಡು ಜನ ಅಸ್ಪೃಶ್ಯ ಸೈನಿಕರು ವೀರಮರಣವನ್ನ ಹೊಂದ್ತಾರೆ. ಈ ಯುದ್ಧದಲ್ಲಿ ಒಬ್ಬೊಬ್ಬ ಸೈನಿಕ ನೂರು ಜನ ಪೇಶ್ವೆ ಸೈನಿಕರನ್ನ ಹೊಡೆದಾಕ್ತಾರೆ. ಅದೇ ದಿನ ರಾತ್ರಿ ಆ ವಿಜಯವನ್ನ ಗೆದ್ದಾಗ ಮಹಾಯೋಧರ ಒಂದು ವಿಜಯ ಸ್ತಂಭವನ್ನ ಸ್ಥಾಪಿಸ್ಲಿಕ್ಕೆ ಬ್ರಿಟಿಷರು ಎಡೆ ಮಾಡಿಕೊಡ್ತಾರೆ. ಒಂದು ರಾತ್ರಿ ಹತ್ತು ಗಂಟೆಗೆ ಸರಿಯಾಗಿ ಬ್ರಿಟಿಷರು ಯುದ್ಧ ನಡೆದ ಆ ಸ್ಥಳದಲ್ಲಿ ಪೇಶ್ವೆಗಳ ಸಾಮ್ರಾಜ್ಯದಲ್ಲಿ ಬ್ರಿಟಿಷ್ ಬಾವುಟವನ್ನು ಹಾರಿಸ್ತಾರೆ. ಈ ಈ ವಿಜಯದ ಈ ವಿಜಯದ ಬಳಿಕ ಕ್ಯಾಪ್ಟನ್ ಸ್ಟಂಟನ್ ಅವರು ಈ ರೀತಿ ಹೇಳ್ತಾರೆ, ನಿಮ್ಮ ಕೆಚ್ಚೆದೆಯ ಹೋರಾಟವು ನಾವು ಇಂಡಿಯಾದಲ್ಲಿ ಉಳಿಯಲು ಅಧಿಕಾರವನ್ನು ವಿಸ್ತರಿಸಲು ತುಂಬಾ ಸಹಾಯಕವಾಗಿದೆ. ಬ್ರಿಟಿಷ್ ಸರ್ಕಾರವು ನಿಮಗೆ ಎಂದು ಮರೆಯಲಾಗದ ಕಾಣಿಕೆ ಬಹುಮಾನವನ್ನು ಉಡುಗೊರೆಯಾಗಿ ಮತ್ತು ಮಡಿದ ಯೋಧರ ವಿಜಯ ಸ್ತಂಭವನ್ನು ಸ್ಥಾಪಿಸುವುದರ ಮೂಲಕ ಗೌರವವನ್ನು ಸಲ್ಲಿಸ್ತಾರೆ. ತದನಂತರ ಈ ಯುದ್ಧದ ಇತಿಹಾಸವನ್ನು ಡಾಕ್ಟರ್ ಬಾಬಾ ಸಾಹೇಬರು ಅಂಬೇಡ್ಕರ್ ಅಧ್ಯಯನ ಮಾಡಲಿಕ್ಕೆ ಪ್ರಾರಂಭ ಮಾಡ್ತಾರೆ. ಒಂದು ಕುರಿತು ಈ ಯುದ್ಧವನ್ನು ಕುರಿತು ಒಂದು ಮಾತನ್ನು ಹೇಳ್ತಾರೆ. ಸಾವಿರದ ಒಂಬೈನೂರ ಐವತ್ತೇಳರಲ್ಲಿ ನಡೆದ ಸಿಪಾಯಿ ಸಿಪಾಯಿ ದಂಗೆಗಿಂತ ಸುಮಾರು ನಲವತ್ತು ವರ್ಷಗಳ ಹಿಂದೆ ಈ ಈ ಕೊರೆಂಗಾವ್ ಯುದ್ಧ ನಡೆದಿದೆ ಅಂತಂದು ಹೇಳ್ತಾರೆ. ಈ ಈ ಯುದ್ಧವನ್ನು ಕುರಿತು ಈ ಇಲ್ಲಿವರೆಗೂ ಯಾವುದೇ ಮನುವಾದಿ ಲೇಖಕರು ಬೇಕಂತಲೇ ಬೆಳಕು ಚೆಲ್ಲಿ ಚೆಲ್ಲಿರ್ಲಿಲ್ಲ. ಈ ಯುದ್ಧದ ಇತಿಹಾಸವನ್ನು ಹೂತು ಹಾಕಿದ್ದರು. ಹುತಾತ್ಮ ಯೋಧರ ನೆನಪಿಗಾಗಿ ಕೊರೆಂಗಾವ್ನಲ್ಲಿ ಬ್ರಿಟಿಷರು ನಿರ್ಮಿಸಿದ್ದ ಈ ವಿಜಯ ಸ್ತಂಭವು ಯಾರ ಕಣ್ಣಿಗೂ ಬೀಳದ ರೀತಿಯಲ್ಲಿ ಆ ಸ್ತಂಭದ ಸುತ್ತ ಗಿಡ ಮರಗಳು ಬೆಳೆದಿರ್ತವೆ. ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಸಾವಿರದ ಒಂಬೈನೂರ ಇಪ್ಪತ್ತೆರಡರಲ್ಲಿ ಬ್ರಿಟನ್ ನಲ್ಲಿ ಬಾರ್ಟ್ ಲಾ ವ್ಯಾಸಂಗ ಮಾಡ್ತಿರ್ಬೇಕಾದ್ರೆ ಸಮಯದಲ್ಲಿ ಭಾರತದಲ್ಲಿ ಬ್ರಿಟಿಷರ ಆಳ್ವಿಕೆ ನಡೆದ ಪ್ರಮುಖ ಘಟನಾವಳಿಗಳ ಬಗ್ಗೆ ಬ್ರಿಟಿಷ್ ಮ್ಯೂಸಿಯಂ ಲೈಬ್ರರಿಯಲ್ಲಿದ್ದ ಇಟ್ಟಿದ್ದ ದಾಖಲೆಗಳನ್ನು ಅಧ್ಯಯನ ನಡೆಸುತ್ತಾ ಸಂದರ್ಭದಲ್ಲಿ ಸಾವಿರದ ಎಂಟುನೂರ ಹದಿನೆಂಟರಂದು ನಡೆದ ಕೊರೆಂಗಾವ್ ಯುದ್ಧದ ಬಗ್ಗೆ ಪ್ರಥಮವಾಗಿ ಅಂಬೇಡ್ಕರ್ ಅವರಿಗೆ ಮಾಹಿತಿ ಸಿಗುತ್ತೆ. ಈ ಯುದ್ಧವನ್ನ ಈ ಯುದ್ಧದ ಮಾಹಿತಿಯನ್ನ ಆಧರಿಸಿ ಕೊನೆಗೆ ಆ ಯುದ್ಧದ ಸಂಪೂರ್ಣ ಮಾಹಿತಿಯನ್ನು ಕಲೆ ಹಾಕ್ತಾರೆ. ನಂತರ ಮಹಾರಾಷ್ಟ್ರದ ಪೂನಾ ನಗರದಿಂದ ಹದಿನೈದು ಕಿಲೋಮೀಟರ್ ದೂರದಲ್ಲಿರುವ ಕೊರೆಂಗಾವ್ ಭೀಮಾ ನದಿ ತೀರದಲ್ಲಿ ತೆರಳಿ ವಿಜಯ ಸ್ತಂಭವನ್ನು ಪತ್ತೆ ಹಚ್ಚಿ ಸುತ್ತಲೂ ಗಿಡ ಮರಗಳು ನೆರೆದಿರ್ತದೆ ಇಟ್ಟಿರ್ತಾರೆ. ಅದನ್ನೆಲ್ಲ ಶುಚಿಗೊಳಿಸಿ ಕೊನೆಗೆ ಯುದ್ಧ ನಡೆದು ನೂರ ಒಂಬತ್ತು ವರ್ಷಗಳ ನಂತರ ಆ ವಿಜಯ ಸ್ತಂಭವನ್ನ ವಿಜಯ ಸ್ತಂಭ ಸಿಗುತ್ತೆ. ಅಂದ್ರೆ ಸಾವಿರದ ಒಂಬೈನೂರ ಇಪ್ಪತ್ತೇಳರಲ್ಲಿ ಇಪ್ಪತ್ತೇಳು ಜನವರಿ ಒಂದನೇ ತಾರೀಕಿನಂದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವತ್ತಿನಿಂದ ಇವತ್ತಿನವರೆಗೂ ನಾವು ಆಚರಿಸ್ತಾ ಇದ್ದೀವಿ. ಒಂದನೇ ತಾರೀಕು ಹದಿನೆಂಟುನೂರ ಹದಿನೆಂಟರಂದು ಭೀಮಾ ಕೊರೆಂಗಾವ್ ವಿಜಯೋತ್ಸವನ ಅಲ್ಲಿಂದ ಪ್ರಾರಂಭ ಮಾಡ್ತಾರೆ. ಆಗ ಅಲ್ಲಿಂದ ಪ್ರಾರಂಭ ಮಾಡಿ ಈಗಲೂ ಸಹಿತ ನಾವು ಆಚರಿಸ್ತಾ ಇದ್ದೇವೆ. ಆ ಭೀಮಾ ತೀರಕ್ಕೆ ಇವತ್ತಿಗೂ ಸಹಿತ ಯೋಧರು, ನಿವೃತ್ತ ಯೋಧರುಗಳು ಮತ್ತು ಭಾರತದ ಮೂಲ ನಿವಾಸಿಗಳು ಹೋಗಿ ಅಲ್ಲಿ ಒಂದು ಈ ವಿಜಯೋತ್ಸವವನ್ನು ಆಚರಿಸ್ತಾರೆ. ಅಂಬೇಡ್ಕರ್ ಅವರು ಸಾವಿರದ ಒಂಬೈನೂರ ಇಪ್ಪತ್ತೇಳರಿಂದ ಪ್ರಾರಂಭಿಸಿ ತಾವು ಬದುಕಿರುವವರೆಗೂ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಪ್ರತಿ ವರ್ಷ ಒಂದನೇ ತಾರೀಕು ತಮ್ಮ ಕುಟುಂಬ ಹಾಗೂ ಹಲವಾರು ಸಾವಿರಾರು ಲಕ್ಷಾಂತರ ಅನುಯಾಯಿಗಳೊಂದಿಗೆ ಆ ಒಂದು ಸ್ಥಳಕ್ಕೆ ಹೋಗಿ ವಿಜಯೋತ್ಸವವನ್ನು ಆಚರಿಸಿ ಬರ್ತಾ ಇದ್ರು. ಅಲ್ಲಿ ಹುತಾತ್ಮರಾದಂತಹ ಯೋಧರಿಗೆ ಯೋಧರಿಗೆ ಶ್ರದ್ಧಾ ಶ್ರದ್ಧಾಂಜಲಿಯನ್ನು ತೋರಿಸ್ತಾರೆ. ಆಗ ವಿಜಯ ಸ್ತಂಭದಲ್ಲಿ ಇಪ್ಪತ್ತೆರಡು ಇಪ್ಪತ್ತೆರಡು ಆ ಅಸ್ಪೃಶ್ಯ ಸೈನಿಕರ ಒಂದು ಹೆಸರುಗಳನ್ನ ಕೆತ್ತಿರ್ತಾರೆ. ಹಾಗಾಗಿ ಈ ವರ್ಷದಿಂದ ವರ್ಷಕ್ಕೆ ಅಲ್ಲಿಗೆ ತೆರಳುವ ಜನರ ಸಂಖ್ಯೆ ಹೆಚ್ಚಾಗುತ್ತಿರುವುದರಿಂದ ಜನವರಿ ಒಂದನೇ ತಾರೀಕಿನಂದು ನಡೆಯುವ ಸ್ಮೃತಿ ದಿನ ಕಾರ್ಯಕ್ರಮವು ಸುವ್ಯವಸ್ಥಿತವಾಗಿ ನಡೆಯಲೆಂದು ಅದರ ಉಸ್ತುವಾರಿಯಾಗಿ ಒಂದು ಕಾರ್ಯಕಾರಿಣಿ ಮಂಡಳಿಯನ್ನು ಸ್ಥಾಪಿಸಲಾಗಿದೆ. ಅಂಬೇಡ್ಕರ್ ಅವರ ಮಾತು ಹೇಳ್ತಾರೆ, ನನ್ನ ಜನರಿಗೆ ಆಯುಧ ಹಿಡಿಯುವ ಅಧಿಕಾರವನ್ನು ನೀಡಿದ್ದರೆ ಈ ದೇಶ ಎಂದೂ ತನ್ನ ಸ್ವಾತಂತ್ರ್ಯವನ್ನು ಕಳೆದುಕೊಳ್ಳುತ್ತಿರಲಿಲ್ಲ. ಹಾಗೂ ನನ್ನ ಸಾಮಾಜಿಕ ತತ್ವವು ಮೂರು ಪದಗಳಲ್ಲಿ ಅಡಕವಾಗಿದೆ. ಅವುಗಳೆಂದರೆ ಸ್ವಾತಂತ್ರ್ಯ, ಸಮಾನತೆ ಮತ್ತು ಭ್ರಾತೃತ್ವ ಎಂದಿದ್ದಾರೆ ಅಂಬೇಡ್ಕರ್ ಅವರು. ಇತಿಹಾಸದಲ್ಲಿ ಹೆಣ್ಣು, ಹೊನ್ನು, ಮಣ್ಣು, ಮೋಜಿ ಮಸ್ತಿಗಾಗಿ ನಡೆದ ಯುದ್ಧಗಳೆಲ್ಲ ಶಾಲಾ, ಕಾಲೇಜು, ವಿಶ್ವವಿದ್ಯಾಲಯಗಳಲ್ಲಿ ಪಠ್ಯಕ್ರಮಗಳಾಗಿವೆ. ಆದರೆ ಸ್ವಾಭಿಮಾನಕ್ಕಾಗಿ ನಡೆದ ಈ ಯುದ್ಧವನ್ನು ಯಾವ ಪಠ್ಯದಲ್ಲಿಯೂ ಸೇರಿಸುವುದು ಸೇರಿಸದೇ ಇರುವುದು ಪಟ್ಟಭದ್ರರ ಕುತಂತ್ರವೇ ಸರಿ. ಇದು ಎಲ್ಲಾ ವಿಶ್ವವಿದ್ಯಾಲಯಗಳ ಹಾಗೂ ಶಾಲಾ ಕಾಲೇಜುಗಳಲ್ಲಿ ಪಠ್ಯಕ್ರಮವನ್ನಾಗಿಸಬೇಕು. ಹಾಗೂ ಈ ಒಂದು ಯುದ್ಧ ಭೂಮಿ ಯುದ್ಧವನ್ನು ಕುರಿತು ಒಂದು ಸಿನಿಮಾನ ಮಾಡಬೇಕು ಅಂತಂದೇಳಿ ನನ್ನ ಅಭಿಪ್ರಾಯ ಹೇಳ್ತಾ ಇದ್ದೀನಿ. ಈ ಖಡ್ಗದ ಮೂಲಕ ರಾಜಕೀಯ ಅಧಿಕಾರ ನಿರ್ಧರಿಸುವ ಕಾಲಘಟ್ಟದಲ್ಲಿ ನಮ್ಮ ಪೂರ್ವಿಕರು ಗೆದ್ದು ಜಯಶಾಲಿಗಳಾಗಿದ್ದಾರೆ. ಆದರೆ ಪೆನ್ನು ಮತ್ತು ಓಟಿನ ಮೂಲಕ ರಾಜಕೀಯ ನಿರ್ಧಾರವಾಗುವ ಈ ಕಾಲಘಟ್ಟದಲ್ಲಿ ನಾವು ಸೋತಿದ್ದೇವೆ, ಸೋಲುತ್ತಿದ್ದೇವೆ. ಹಾಗಾದ್ರೆ ಈ ಭೀಮಾ ಕೊರೆಂಗಾವ್ ವಿಜಯೋತ್ಸವವನ್ನು ನಾವುಗಳು ಸಂಕಲ್ಪ ದಿನ ಎಂದು ಏಕೆ ನಿರ್ಧರಿಸಿಕೊಳ್ಬಾರ್ದು?
ನಾವು ಸಂಕಲ್ಪ ಮಾಡಿದರೆ ನಮ್ಮ ಅಸ್ಪೃಶ್ಯ ಮಹಾರ್ ಸೈನಿಕರಾಗಿ ಶಪಥ ಮಾಡಿದರೆ ಎರಡನೇ ಬಾಲಾಜಿ ಬಾಜಿರಾಯನ ಮನಸ್ಥಿತಿಯನ್ನು ಹೊಂದಿರುವ ಇಂದಿನ ಮನುವಾದಿ ಚಿಂತನೆಯ ಆಧುನಿಕ ಪೇಶೆಗಳ ಹಕ್ಕು ಮತ್ತು ಅಧಿಕಾರಗಳನ್ನು ಕಸಿದುಕೊಂಡು ಅವರ ಎಡೆಮುರಿ ಕಟ್ಟಿ ನಾವು ಮಹಾರ್ ಸೈನಿಕರ ವಂಶಸ್ಥರೆಂದು ಸಾಬೀತುಪಡಿಸಿಕೊಳ್ಬೇಕಾಗಿದೆ, ಸಿದ್ಧರಾಗಬೇಕಾಗಿದೆ. ಅಂದು ನಮ್ಮ ಮಹಾರ್ ಸೈನಿಕರು ಕೇವಲ ಐನೂರು ಮಹಾರ್ ಸೈನಿಕರು ತಮ್ಮ ಹಸಿವು ಮತ್ತೆ ಹೆಣ್ಣುಮಕ್ಕಳ ರಕ್ಷಣೆ ಇವಕ್ಕೆಲ್ಲ ಗಟ್ಟಿಮುಟ್ಟಾಗಿ ರಟ್ಟೆಯಲ್ಲಿ ಬಲ ಇದ್ದು ಹೋರಾಡಿದ್ರು. ಆದ್ರೆ ಇವತ್ತಿನ ದಿನ ನಾವು ಯುಕ್ತಿಯಿಂದ ಈ ಮನುವಾದಿಗಳ ಕುತಂತ್ರವನ್ನು ನೆಲಸಮ ಮಾಡ್ಬೇಕಾಗಿದೆ. ಅದು ನಮಗೆ ಬರೋಂಥ ಸಂದರ್ಭಗಳು ಯಾವುವು ಅಂತಂದ್ರೆ ಚುನಾವಣೆಗಳಲ್ಲಿ. ಈಗ ಆಲ್ರೆಡಿ ಎಲ್ಲರಿಗೂ ಗೊತ್ತಿರಾಗಿದೆ, ನಾವು ಇಂಟರ್ನಲ್ ರಿಸರ್ವೇಶನ್ ಅಂದ್ರೆ ಒಳ ಮೀಸಲಾತಿಗೆ ಎಷ್ಟು ಪ್ರಯತ್ನ ಮಾಡ್ತಾ ಇದ್ದಾರೆ, ಎಲ್ಲಾ ಸಮುದಾಯಗಳಲ್ಲಿ ಎಷ್ಟು ಜನ ಅಧಿಕಾರಿಗಳಿದ್ದಾರೆ, ನಮ್ಮವರು ಎಷ್ಟು ಜನ ರಾಜಕಾರಣಿಗಳಿದ್ದಾರೆ, ಹಾ ಎಷ್ಟು ಜನ ವಿದ್ಯಾವಂತರಿದ್ದಾರೆ, I A S officer ಇದ್ದಾರೆ, ಎಷ್ಟು ಜನ ಲಾಯರ್ಸ್ ಗಳಿದ್ದಾರೆ, ಎಷ್ಟು ಜನ ಜಡ್ಜಸ್ ಇದ್ದಾರೆ. ಆದ್ರೂ ಸಹಿತ ಒಳ ಮೀಸಲಾತಿಯನ್ನು ಇಂದಿನ ಸರ್ಕಾರಗಳು ಕೊಡ್ತಾ ಇಲ್ಲ. ಯಾಕೆ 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 ಕೊಡ್ತಾ ಇಲ್ಲ? ಹ?
ಏ ಕಟ್ ಮಾಡಪ್ಪ ಮೊಬೈಲ್ ಇಸ್ಕೊಳ್ರಿ ಅವ್ರನ್ನ.
ಅದು ಕೊಡ್ಬೇಕು ಅಂದ್ರೆ ಅಧಿಕಾರ ಬೇಕು ಅಲ್ವಾ?
ಹುಷಾರಿಲ್ಲ ಮೊಬೈಲ್.
ಆ ಅಧಿಕಾರ ಯಾಕೆ ಸಿಗುತ್ತೆ? ಅದು ಅಂಬೇಡ್ಕರ್ ಕೊಟ್ಟೋಗಿದ್ದಾರೆ ನಮಗೆ. ಅಂಬೇಡ್ಕರ್ ಅವರು ಅವೇ ಕೊಟ್ಟೋಗಿದ್ದಾರೆ, ಅದು ಓಟಿನ ಅಧಿಕಾರ ಕೊಟ್ಟಿದ್ದಾರೆ ಅಲ್ವಾ? ಈಗ ರೂಲಿಂಗ್ ಅಲ್ಲಿರೋ ಎರಡೇ ಸರ್ಕಾರಗಳು, ಒಂದು ಬಿಜೆಪಿ ಮತ್ತೊಂದು ಕಾಂಗ್ರೆಸ್ ಸರ್ಕಾರ ಅಲ್ವಾ? ಇವೆರಡೂ ಸರ್ಕಾರಗಳು ನಮ್ಮ ಏಳಿಗೆಯನ್ನು ಬಯಸ್ತಾ ಇದಾವ. ಹಾಗಾದ್ರೆ ನಾವೇನ್ ಮಾಡ್ಬೇಕು? ಏನ್ ಮಾಡ್ಬೇಕು ಹೇಳಿ?
ಬೇರೆ ಸರ್ಕಾರ ತರ್ಬೇಕು.
ಹ ಅಲ್ವಾ? ಬೇರೆ ಸರ್ಕಾರ ತರ್ಬೇಕಲ್ವಾ? ಹಾಗೆ ನಿಮ್ ನಿಮ್ಮಲ್ಲೇ ನಮ್ ನಮ್ಮಲ್ಲೇ ಬದಲಾವಣೆ ಆಗ್ಬೇಕು. ಒಂದು ಅಧಿಕಾರದ ಮಹತ್ವ ಹೇಗಿದೆ ಅಂದ್ರೆ, ಎಷ್ಟು ಹೋರಾಟಗಳು ನಡೆಸಿದ್ರು. ಆಗಸ್ಟ್ ಒಂದರಂದು ಸುಪ್ರೀಂ ಕೋರ್ಟ್ ಒಂದು ತೀರ್ಮಾನಕ್ಕೆ ಬರ್ತದೆ ಒಳ ಮೀಸಲಾತಿ ಕೊಡ್ಬೋದು ಅಂತಂದ್ರೆ. ಯಾಕೆ ಎಷ್ಟು ಕ್ಯಾಬಿನೆಟ್ ಬೆಳಗಾವಿ ಅಧಿವೇಶನ, ಚಳಿಗಾಲದ್ದು ಮಳೆಗಾಲದ ಎಲ್ಲಾ ಅಧಿವೇಶನಗಳಲ್ಲೂ ಯಾವ ಅಧಿವೇಶನಗಳಲ್ಲೂ ಕೂಡ ಕೊಡ್ಬಾರ್ದು. ಅಂದ್ರೆ ಸುಪ್ರೀಂ ಕೋರ್ಟ್ ಏನ್ ಮಾಡ್ತಾ ಅಂದ್ರೆ, ಜಾತಿ ಮತ್ತು ಜನಗಣತಿ ಆರ್ಥಿಕ ವರದಿನ ತೆಗೆದುಕೊಂಡು ದಲಿತರಿಗೆ ಒಳ ಮೀಸಲಾತಿ ಕೊಡ್ಬೇಕು ಅಂತಂದೇಳಿ ನಿರ್ಧಾರ ಡೈರೆಕ್ಷನ್ ಮಾಡ್ತು ಅಂದಿನ ಸರ್ಕಾರಗಳಿಗೆ ಕೊಡ್ತು. ಅಷ್ಟನ್ನೆಲ್ಲ ಸುಪ್ರೀಂ ಕೋರ್ಟ್ ಸುಮ್ನೆ ಮಾಡಲ್ಲ. ಯಾಕೆಂದ್ರೆ ಇರೋಂಥ ಪರಿಸ್ಥಿತಿಗಳು ನೋಡಿ ಹೇಗೆ ಬದುಕ್ತಿದ್ದಾರೆ, ಇನ್ನು ಬದಲಾವಣೆ ಬೇಕಿದೆ, ಇವ್ರಿಗೆ ಒಳ ಮೀಸಲಾತಿ ಕೊಟ್ರೆ ಎಷ್ಟು ಹೆಚ್ಚಾಗ್ಬೋದು, ಏನಾಗ್ಬೋದು ಅನ್ನೋದನ್ನ ವರದಿನ ಪರಿಶೀಲನೆ ಮಾಡಿ ಅದೊಂದು ಡೈರೆಕ್ಷನ್ ಕೊಡುತ್ತೆ. ಬಟ್ ಆದ್ರೆ ಇಂದಿನ ಸರ್ಕಾರಗಳು ಕೊಡ್ತಾ ಇಲ್ಲ ಅಲ್ವಾ? ಎಷ್ಟು ಜನ ಇಲ್ಲಿ ಲಾಯರ್ಸ್ ಇದ್ದಾರೆ ಈ ಊರಲ್ಲಿ, ಎಷ್ಟು ಜನ ಡಾಕ್ಟರ್ಸ್ ಇದ್ದಾರೆ ಅಲ್ವಾ, ಎಷ್ಟು ಜನ ಟೀಚರ್ಸ್ ಇದ್ದಾರೆ, ಯಾಕಿಲ್ಲ? ಈ ಒಳ ಮೀಸಲಾತಿ ಸಿಕ್ಕರೆ ಎಲ್ಲರೂ ಕೂಡ ಆಗ್ತಾರೆ. ಹಾಗೆ ನೀವು ಸಹಿತ ಮಕ್ಕಳನ್ನ ಶಿಕ್ಷಣವಂತರನ್ನಾಗಿ ಮಾಡಿ, ಹ ಹಾಗಾಗಿ ಇಷ್ಟನ್ನ ಮಾತನಾಡಿದ ಅವಕಾಶ ಮಾಡಿಕೊಂಡು ತಮ್ಮೆಲ್ಲರಿಗೂ ಹೇಳಿ ಮತ್ತೊಮ್ಮೆ ಇನ್ನೂರನೇ ಕೊರೆಂಗಾವ್ ವಿಜಯೋತ್ಸವದ ಒಂದು ಶು ಶುಭಾಶಯಗಳನ್ನು ತಿಳಿಸ್ತಾ ಮತ್ತೆ ಸಾವಿತ್ರಿಬಾಯಿ ಅವರ ಜಯಂತಿಯ ಶುಭಾಶಯಗಳನ್ನು ತಿಳಿಸ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಭೀಮ್, ಜೈ ಭಾರತ್.
ಅಂಬೇಡ್ಕರ್ ಬಗ್ಗೆ ಹೇಳ್ತಾ ಇದ್ರೆ ಅವನ್ ಕೇಳ್ಸಕ್ ಹಚ್ಚಿರಿ ಮೊಬೈಲ್ ಬಿಟ್ಟು ಆ ಪುಣ್ಯಾತ್ಮಂದು.
ಈ ವೇದಿಕೆಯಲ್ಲಿ ಬಹಳ ಮುಖ್ಯವಾಗಿ ಮೂರು ಅಂಶಗಳನ್ನು ಇಟ್ಕೊಂಡು ನಾವು ಈ ಕಾರ್ಯಕ್ರಮಕ್ಕೆ ನಾಂದಿಯನ್ನು ಹಾಡ್ತಾ ಇದ್ವಿ. ಮೊದಲಿಗೆ ಪರಮ ಪೂಜ್ಯ ಬೋಧಿಸತ್ವ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸ್ವಸಹಾಯ ಸಂಘ ಸ್ಥಾಪನೆ ಮಾಡಿ ಇವತ್ತು ಉದ್ಘಾಟನೆ ಮಾಡ್ತಕ್ಕಂಥ ದಿನ ನಮಗೆ ಒಂದು ಹೆಮ್ಮೆಯ ದಿನ ಇದು. ಎರಡನೇದಾಗಿ ಇನ್ನೂರ ಏಳು ವರ್ಷದ ಕೋರೆಗಾಂವ್ ವಿಜಯೋತ್ಸವದ ಸಂಭ್ರಮದ ದಿನ ಜನವರಿ ಒಂದು, ಅದನ್ನು ಕೂಡ ಈ ಕಾರ್ಯಕ್ರಮದಲ್ಲಿ ನಾವು ಆ್ಯಡ್ ಮಾಡ್ಕೊಂಡಿದ್ದೀವಿ. ಮೂರನೇದಾಗಿ ಮೂರನೇದಾಗಿ ಮಾತೆ ಸಾವಿತ್ರಿ ಬಾಪುಲೆ ಅವರ ಜನವರಿ ಮೂರು ಜಯಂತಿ ಅಂಗವಾಗಿ ಈ ಮೂರು ಕಾರ್ಯಕ್ರಮಗಳನ್ನು ಒಟ್ಟಿಗೆ ಈ ವೇದಿಕೆಯಲ್ಲಿ ನೀವೆಲ್ಲರೂ ಕೂಡ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ತುಂಬಾ ತುಂಬಾ ಧನ್ಯವಾದಗಳನ್ನು ತಿಳಿಸ್ತೀನಿ. ಅದೇ ರೀತಿ ಮೊದಲು ಈ ಕಾರ್ಯಕ್ರಮಕ್ಕೆ ತಮ್ಮ ತನು ಧನ ಮನ ಶ್ರಮ ಎಲ್ಲವನ್ನು ಆ ದಾರಿಯನ್ನು ಎರೆದು ಈ ಕಾರ್ಯಕ್ರಮಕ್ಕೆ ಸೊಗಸಾಗಿ ಅಚ್ಚುಕಟ್ಟಾಗಿ ಅದ್ಭುತವಾಗಿ ಮಾಡಿದಂಥ ನಿಮ್ಮೆಲ್ಲರೂ ಕೂಡ ನನ್ನ ಭೀಮ ಸ್ವಾಗತವನ್ನು ತಿಳಿಸುತ್ತಾ, ನಾನು ಮೊದಲಿಗೆ ಸುಮಾರು ಎರಡ್ ಸಾವಿರದ ಆಜುಬಾಜು ಇರ್ಬೋದು, ಮೋಸ್ಟ್ಲಿ ಎರಡ್ ಸಾವಿರದ ಹದಿನೈದು ಹದಿನೇಳು ಹದಿನೆಂಟರ ಆಜುಬಾಜು ಇರ್ಬೋದು. ಮೊದಲಿಗೆ ಈ ಏರಿಯಾಕ್ಕೆ ನಾನು ಬಂದು ಹೋಗಿದ್ದೆ. ಆ ನನಗೆ ಮೊದಲು ಪರಿಚಯ ಆಗಿದ್ದು ಅನಿತಾ ಮೇಡಮ್ ಅಂತ ಹೇಳಿ, ಆಮೇಲೆ ಸುಧಾ ಮೇಡಮ್ ಅಂತ ಹೇಳಿ. ನನ್ನೊಟ್ಟಿಗೆ ಅನೇಕ ರೀತಿಯ ಆ ಇವರೆಲ್ಲ ಕೂಡ ಪರಿಚಯ ಆಯ್ತು. ಯಾಕಂದ್ರೆ ನನಗೆ ಆ ತರದ ಅವಕಾಶ ಸಿಗದೆ ಇದ್ದಿದ್ರೆ ನಿಮ್ಮ ಕೇರಿಯನ್ನ ನಿಮ್ಮ ನೋಡ್ದಂಗೆ ನಾನು ಬರ್ತಾ ಇದ್ದೇನೋ ಗೊತ್ತಿಲ್ಲ. ಆದ್ರೆ ನಿಮಗೊಂದು ಸುದಿನ ಇದೆ. ನಾನು ನೇರವಾಗಿ ವಿಚಾರಕ್ಕೆ ಬರ್ತೀನಿ. ಇಡೀ ದಾವಣಗೆರೆ ಎನ್ ಟಿ ಆರ್ ಭಾಗದಲ್ಲಿ ಇವತ್ತು ಟಿ ಗೋಪಗೊಂಡನಹಳ್ಳಿ ಅನ್ನೋ ಒಂದು ಊರಿದೆಯಲ್ಲ, ಆ ಊರಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹೆಸರಿನಲ್ಲಿ ಒಂದು ಸ್ವಸಹಾಯ ಸಂಘವನ್ನ ಸ್ಥಾಪನೆ ಮಾಡಿದಿರಂದ್ರೆ ಅದು ನಮ್ಮೆಲ್ಲರಿಗೂ ಕೂಡ, ಇಡೀ ಒಂದರಲ್ಲಿರ್ತಕ್ಕಂಥ ಎಲ್ಲ ಸಂಘಟಕರಿಗೂ ಕೂಡ, ಎಲ್ಲ ರಾಜಕೀಯ ನಾಯಕರಿಗೂ ಕೂಡ, ಎಲ್ಲ ಪ್ರತಿಯೊಂದು ಜನತೆಯು ಕೂಡ ಹೆಮ್ಮೆ ತರುವಂತಹ, ಗೌರವ ತರುವಂತ ಕೆಲಸ ಇದೆ. ಯಾಕಂದ್ರೆ ಈ ತರದ ಅದ್ಭುತ ಕೆಲಸಕ್ಕೆ ನೀವೆಲ್ಲರೂ ಕೂಡ ಜೊತೆಗೂಡಿರೋದೈತಲ್ಲ, ತುಂಬಾ ತುಂಬಾ ಅದು ಎರಡು ಮಾತಿಲ್ಲ, ತುಂಬಾ ನಾವೆಷ್ಟು ಕೂಡ ನಿಮ್ಮನ್ನ ಹೊಗಳಿದ್ರು ಕೂಡ ಸಾಲದು. ಇದು ವಿಸ್ತಾರ ಆಗ್ಬೇಕು.
ನಿಮ್ಮೊಳಗಡೆ ಇರ್ತಕ್ಕಂತಹ ಈ ಸಂಘಟನೆ ಐತಲ್ಲ, ಅದು ವಿಸ್ತಾರ ಆಗ್ಬೇಕು, ಹಳ್ಳಿ ಹಳ್ಳಿಗಳಲ್ಲಿ ಕೂಡ ಆಗ್ಬೇಕು. ನೀವು ತಗೊಂಡಿರ್ತಕ್ಕಂಥ ವಿಚಾರಗಳನ್ನ, ನೀವು ಪಡ್ಕೊಂಡಿರ್ತಕ್ಕಂಥ ಅನೇಕ ಸೌಲಭ್ಯಗಳನ್ನ ಮತ್ತೊಂದು ಕಡೆಗೆ, ಮತ್ತೊಂದು ಹಳ್ಳಿ ಕಡೆಗೆ ಕಡೆಗೆ ನೀವು ಸಾಗಿಸುವಂತ ಕೆಲಸ ಮಾಡಬೇಕು. ನಿಮಗೆಲ್ಲ ಕೂಡ ಉತ್ತಮವಾಗಿರ್ತಕ್ಕಂಥ ಮಾರ್ಗದರ್ಶಕರು ಕೂಡ ನಾವೆಲ್ಲರೂ ಕೂಡ ಸಿಕ್ಕಿದ್ದೀವಿ. ನಾನು ಕೂಡ ಸ್ಟೂಡೆಂಟೇ, ಮೋಹನ್ ಸರ್ ಆಗಿರ್ಬೋದು, ಅಥವಾ ನಾನು ಇಲ್ಲಿ ಕೂಡ ನಾವೆಷ್ಟೇ ಕೂಡ ಏನೇ ಮಾಡ್ಕೊಂಡ್ರು ಕೂಡ, ಏನೇ ಯಾವುದೇ ಆಧಾರದಲ್ಲಿದ್ರು ಕೂಡ, ಆದ್ರೆ ಒಂದು ಸತ್ಯ ಏನಪ್ಪಾ ಅಂದ್ರೆ ನಾವೆಲ್ಲರೂ ಕೂಡ ಸತ್ಯದ ಮಾರ್ಗದಲ್ಲಿರೋದು. ಆಮೇಲೆ ನಾವು ನೀವು ಎಷ್ಟು ನಮ್ಮನ್ನ ಯಾರೋ ಒಬ್ಬರನ್ನ ಕೊಂಡ್ಕೊಳ್ತಾರೆ ಅಂದ್ರೆ ಯಾರ ಕೈಲಿ ಸಾಧ್ಯವಾಗದೇ ಇರ್ತಕ್ಕಂತಹ ಒಂದು ಸಂದರ್ಭ. ನಾವಂತೂ ಡೀಲ್ ಆಗೋ ವ್ಯಕ್ತಿಗಳಲ್ಲ, ಇದನ್ನು ಸ್ಪಷ್ಟವಾಗಿ ಹೇಳ್ತೀನಿ. ನಿಮ್ ಕಷ್ಟ ಸುಖ ನೋವು ಎಂಥ ಸಂದರ್ಭಗಳಿರಲಿ ನಿಮ್ಮೊಟ್ಟಿಗೆ ಹೆಜ್ಜೆ ಹಾಕುವಂತಹ ವ್ಯಕ್ತಿಗಳು ನಾವೆಲ್ಲ. ಅಷ್ಟು ಸುಲಭ ನಮ್ಮನ್ನ ಕೊಂಡ್ಕೊಳ್ಳೋ ತಾಕತ್ತು ಇಲ್ಲ, ನಾವು ಮಾಡ್ಕೊಳ್ಳೋ ನೆಸಸರಿನೇ ಇಲ್ಲ, ಯಾರು ಕೂಡ ಕೊಂಡ್ಕೊಳ್ಳಲ್ಲ. ಹಾಗಾಗಿ ಇದು ವಾಸ್ತವ. ಹಾಗಾಗಿ ಹಳ್ಳಿ ಹಳ್ಳಿಗಳಲ್ಲಿ ಕೂಡ ಹಬ್ಬಲಿ, ಎಲ್ಲ ಕಡೆಗೂ ಇದಾಗಲಿ. ಒಂದು ಇತಿಹಾಸಕ್ಕೆ ಇವತ್ತೆಲ್ಲರೂ ಕೂಡ ನೀವು ಸಾಕ್ಷಿ ಆಗ್ತಿದ್ರಿ. ನಿಮ್ಮೆಲ್ಲರ ವಿಚಾರ ಇವತ್ತು ನಾಳೆ ಪತ್ರಿಕೆಯಲ್ಲಿ ನಮ್ಮ ಪತ್ರಿಕೆದವರಾಗಿರ್ತಕ್ಕಂತಹ ಆ ಪತ್ರಕರ್ತರು ಕೂಡ ಅಚ್ಚುಕಟ್ಟಾಗಿ ಅದ್ಭುತವಾಗಿ ನಿಮ್ಮ ಬಗ್ಗೆ ಸೊಗಸಾಗಿ ಪ್ರಿಂಟ್ ಆಗ್ತಾರೆ, ಅದ್ಭುತವಾಗಿ ಬರೀತಾರೆ. ಎಷ್ಟು ಸಾವಿರಾರು ಜನಗಳು ಓದ್ತಾರೆ ಅಲ್ವಾ? ಈ ಗೋಪಗೊಂಡಿ ಗೋಪ ಈ ಗೋಪಗೊಂಡಿ ಅಂದ್ರೆ ಗೋಪಗೊಂಡನ ಹಳ್ಳಿ ಅನ್ನೋದು ಕೇವಲ ಬರೇ ಇವತ್ತೆಲ್ಲ ಪತ್ರಿಕೆ ಮೂಲಕ ಈ ತರದ ಒಂದು ಸಂಘ ಎಲ್ಲ ಕಡೆಗೂ ಒಂದು ಸಂಚಲನ ಸೃಷ್ಟಿ ಮಾಡ್ತದೆ ಅಂತ ನಾನು ಅನ್ಕೊಂಡಿದ್ದೀನಿ. ಆ ಸಂಚಲನ ಸೃಷ್ಟಿಗೆ ನೀವು ಮೊದಲ ಕಾರಣ ಆಗ್ತಿರೋದಕ್ಕೆ ನನಗೆ ಹೆಮ್ಮೆ ಆಗ್ತದೆ. ಹಾಗಾಗಿ ನಿಮ್ಮೊಳಗಡೆ ಧೈರ್ಯ ಇರಲಿ, ವಿಶ್ವಾಸ ಇರಲಿ, ಎದೆಗುಂದದಿರಿ. ನಿಮ್ಮೊಟ್ಟಿಗೆ ನಾವು ಯಾವಾಗಲೂ ಕೂಡ ಇರ್ತೀವಿ, ಧೃತಿಗೆಡಬೇಡಿ. ಮತ್ತೆ ಸಾವಿತ್ರಿ ಬಾಪುಲೆ ಅಂತ ಹೇಳಿ ನಮ್ದು ಕೂಡ ಒಂದು ಸಂಸ್ಥೆ ಇದೆ ಸಾಸ್ವಿ ಭಾಗದಲ್ಲಿ. ಏನು ಇವತ್ತು ಸಾವಿರದ ಒಂಬೈನೂರ ನಲವತ್ತೆಂಟರಲ್ಲಿ ಮೊದಲ ಬಾರಿಗೆ ಮಾತೆ ಸಾವಿತ್ರಿ ಬಾಪುಲೆ ಅವರು ಒಂದು ಶಿಕ್ಷಣದ ಕ್ರಾಂತಿಯನ್ನು ಮಾಡದೇ ಇದ್ದಿದ್ರೆ ಇವತ್ತೆಲ್ಲರೂ ಕೂಡ ನಾವು ನೀವೆಲ್ಲರೂ ಕೂಡ ಇವತ್ತು ತುಂಬಾ ಒಂದು ಕಠಿಣ ಪರಿಸ್ಥಿತಿಯಲ್ಲಿ ಇರ್ಬೇಕಾಗಿತ್ತು. ಅಂತ ಮಹಿಳೆ ದಿಟ್ಟವಾಗಿ ಈ ಒಂದು ಅಸಾಧ್ಯ ಆವಾಗಬೇಕಾದ ಕ್ರಾಂತಿಯ ಶಿಕ್ಷಣವನ್ನ ನಮಗೆಲ್ಲ ಉಣಬಡಿಸಿ ಈ ಬಹುಜನರಿಗೆ S C, S T, O B C, minority ಸಂಬಂಧಿಸಿದ ಮೈನಾರಿಟಿ ಕಮ್ಯುನಿಟಿಗಳಿಗೆ ಕೂಡ ಎಲ್ಲರಿಗೂ ಕೂಡ ತಮ್ಮ ತ್ಯಾಗವನ್ನು ಮಾಡಿದ್ದಾರೆ ಅವರೆಲ್ಲ. ನಾವು ಸ್ವಲ್ಪ ತ್ಯಾಗ ಮಾಡೋಣ, ನಮಗೆ ಸಿಕ್ಕಿರೋ ಸಮಯವನ್ನ ಅದ್ಭುತವಾಗಿ ಬಳಸ್ಕೊಳ್ಳೋಣ. ಅವತ್ತು ಆ ಕೆಲಸವನ್ನು ಮಾಡದೇ ಇದ್ದಿದ್ರೆ ಇವತ್ತೆಲ್ಲರೂ ಕೂಡ ನೀವು ಬೆಳಕಿಗೆ ಬರೋಕ್ಕೆ ಆಗ್ತಾ ಇರಲಿಲ್ಲ, ನಾನು ಕೂಡ ಬೆಳಕಿಗೆ ಬರೋಕ್ಕೆ ಆಗ್ತಾ ಇರಲಿಲ್ಲ. ಇವತ್ತು ಅಂತ ದಿಟ್ಟ ಮಹಿಳೆ ಇವತ್ತು ನಾವು ಸ್ಮರಿಸ್ತಾ ಇರೋದು, ಆಮೇಲೆ ಈ ಕೋರೆಗಾಂವ್ ವಿಜಯೋತ್ಸವನ್ನ ನಾವು ಮೆಲುಕಾಗ್ತಾ ಇರೋದು ಅದೇ ರೀತಿ ಮಾತೆ ಸಾವಿತ್ರಿ ಬಾಪುಲೆ ಅವರನ್ನ ಸ್ಮರಿಸ್ಕೊಳ್ತಾ ಇರೋದು ತುಂಬಾ ಅದ್ಭುತವಾಗಿರ್ತಕ್ಕಂಥ ಕೆಲಸಗಳು ಇವೆಲ್ಲ. ನೋಡಿ, ಯಾರೋ ಮಾತೆ ಸಾವಿತ್ರಿ ಬಾಪುಲೆ ಅಂದ್ರೆ ಏನ್ ನಮ್ಮವರ ಉಪ್ಪರ್ ಕಮ್ಯುನಿಟಿ ಸಮುದಾಯದವರು ಅವರು. ನಾವು ಅವ್ರನ್ನ ಯಾಕೆ ಅಪ್ಕೊಳ್ತಾ ಇದೀವಿ ಅಂದ್ರೆ, ಅವ್ರು ಎಲ್ಲವನ್ನೂ ಮೀರಿ, ಜಾತಿಯನ್ನ ಮೀರಿ ಬೆಳೆದಂತ ವ್ಯಕ್ತಿ ಅವರೆಲ್ಲ, ದೊಡ್ಡ ಮಹಿಳೆಯರು ಅವರೆಲ್ಲ. ಇವತ್ತು ನಾವು ಬರೀ ಸೀಮಿತವಾಗಿ ಯಾಕೆ ರಿಸರ್ವೇಶನ್ ಇಲ್ದಲೆ ನಾವೇನ್ ಸಾಧ್ಯ ಮಾಡೋಕ್ಕಾಗಲ್ವಾ? ಬೇಕಾ ನಮಗೆ ರಿಸರ್ವೇಶನೇ ಬೇಕಾ? ಅದು ಕೂಡ ಹೋಗ್ತಾ ಇದೆ, ಅದು ನಾಶ ಹೋಗ್ತಾ ಇದೆ. ಅದು ಕೂಡ ರಿಸರ್ವೇಶನ್ ಇಲ್ಲದೆ ಕೂಡ ನಾವು ಸಾಧ್ಯ ಮಾಡೋಷ್ಟು ಕೆಪಾಸಿಟಿ ನೀವು ಬೆಳೆಸ್ಬೇಕು. ನಿಮ್ಮ ಮಕ್ಕಳಿಗೆ ಬೆಳೆಸಿ, ಓದಿಸಿ, ಚೆನ್ನಾಗಿ ಓದಿಸಿ. ನಾವೆಲ್ಲರೂ ಕೂಡ ಬರ್ತೀವಿ, ವಾರದಲ್ಲಿ ಒಂದು ಕ್ಲಾಸ್ ಮಾಡಿ ನಾವು ಕೂಡ ತಗೊಳ್ತೀವಿ. ಹಾಗೂ ಏನು ನಮ್ಮ ಅಂಬೇಡ್ಕರ್ ಬೋಧವರು ಒಂದು ನಿರ್ಧಾರ ಮಾಡಿದ್ರು, ನೀವೇನು ಕೊಡ್ಬೇಡಿ, ನಾವು ಬರ್ತೀವಿ ಅಂತ ಹೇಳಿದ್ರು. ನನಗೂ ಏನು ಕೊಡ್ಬೇಡಿ, ಒಂದು ವಾರ ಕ್ಲಾಸ್ ಕೊಡಿ, ನಾನು ಬಂದ್ ಮಾಡೋಗ್ತೇನೆ. ಹೌದು, ನಿಮ್ಮ ಮಕ್ಳಿಗೆ ಸ್ಪೋಕನ್ ಇಂಗ್ಲಿಷ್ ಬೇಕಾ? ಕಲ್ಸ್ಕೊಡೋಣ. ಇವತ್ತು ಎಲ್ಲ ನಮ್ಮ ಸಂಕೋಲೆಗಳನ್ನ ಬಿಡಿಸುವ ತಾಕತ್ತಿರದೆ ಇಂಗ್ಲಿಷ್ ಭಾಷೆಗೆ. ಇದೇ ಮಾತೆ ಸಾವಿತ್ರಿ ಬಾಪುಲೆ ಹೇಳಿರೋದು. ಇಂಗ್ಲಿಷ್ ಭಾಷೆಯನ್ನ ಕಲಿಸ್ಬೇಕಾಗಿದೆ ನಮ್ಮ ಮಕ್ಕಳಿಗೆ. ನಮ್ಮೊಳಗಡೆ ಇರ್ತಕ್ಕಂಥ ಅಂಜಿಕೆ ಅರಸ್ಯಗಳನ್ನ ಹೋಗ್ಲಾಡಿಸ್ಬೇಕಾಗಿದೆ. ಈ ಬಹುಜನದ ಕಾನ್ಸೆಪ್ಟ್ ಅಲ್ಲಿ ನಮಗೆ ಈ ತರದ ಮೆದುಳನ್ನ, ಈ ತರದ ಮನಸ್ಥಿತಿಯನ್ನ ಹುಟ್ಟಾಕಿದ್ದೆ M C Mohan Kumar sir. ನಾನು ಕೂಡ ಬಹಳ ಸೀಮಿತನಾಗ್ಬಿಡ್ತಿದ್ದೆ, ಅಲ್ಪ ಅಲ್ಪನಾಗ್ಬಿಡ್ತಿದ್ದೆ. ವಿಶ್ವ ಮಾನವನಾಗ ಅಲ್ಲ ಪ್ರಯತ್ನ ಪಡ್ತಾ ಇದ್ದೀವಿ ನಾವು ಕೂಡ ವಿಶ್ವ ಮಾನವನಾಗ್ಬೇಕಂತ ಹೇಳಿ ಎಷ್ಟು ಸಾಧ್ಯ ಅಷ್ಟು ಪ್ರಯತ್ನ ಪಡ್ತಾ ಇದ್ದೀವಿ. ಹಾಗಾಗಿ ನಿಮ್ಮ ಸಂಘಟನೆ ನಿಮ್ಮ ಕೇರಿಗಷ್ಟೇ ಸೀಮಿತವಾಗೋದ್ ಬೇಡ, ನಿಮ್ಮ ಓಣಿಗಷ್ಟೇ ಸೀಮಿತ ಆಗೋದ್ ಬೇಡ. ಅಧ್ಯಕ್ಷರದರಿ, ನಾವು ಕೂಡ ಒಂದು ಮಾತೆ ಸಾವಿತ್ರಿ ಬಾಪುಲೆ ಸಂಸ್ಥೆಯನ್ನು ಕಟ್ಟಿದೀವಿ. ನಮ್ಮೊಟ್ಟಿಗೆ ಕೂಡ ನಿಮ್ಮೊಟ್ಟಿಗೆ ಕೂಡ ಹೆಜ್ಜೆ ಹಾಕುವಂತಹ ಅನೇಕ ದೊಡ್ಡ ದೊಡ್ಡ ವ್ಯಕ್ತಿಗಳೇ ಇದ್ದಾರೆ ನಮ್ಮೊಟ್ಟಿಗೆ. ಅವನ್ನೆಲ್ಲ ಬಳಸ್ಕೊಳ್ಳೋಣ. ಮುಂದೊಂದಿನ ಒಂದು ದೊಡ್ಡ ಮಟ್ಟದಲ್ಲಿ ಒಂದು ಈ ತರದ ಒಂದು ಕ್ರಾಂತಿಯನ್ನೇ ಮಾಡೋಣ ಅಂತ ಹೇಳ್ತಾ, ಬಟ್ ಒಂದು ನಮ್ಮೆಲ್ಲರ ವೈರಿ ಒಂದೇ, ಅದನ್ನ ಮನದಲ್ಲಿ ಯೋಚಿಸಿ, ಅದನ್ನ ಆಲೋಚಿಸಿ. ಆ ವೈರಿ ಹೆಸರು ಯಾವ್ದಪ್ಪ ಅಂದ್ರೆ ಅನಕ್ಷರಸ್ಥೆ ಅಷ್ಟೇ. ಈ ಬಡತನ ನಿರ್ಮೂಲನೆ ಮಾಡುವಂತಹ, ಈ ಬಡತನವನ್ನ ಕಿತ್ತಿ ಎಸೆಯುವಂತಹ ತಾಕತ್ತಿರದೆ ವಿದ್ಯೆಗೆ. ನಿಮ್ಮ ಮಕ್ಕಳಿಗೆ ವಿದ್ಯೆ ಕೊಡಿ ಫಸ್ಟ್. ಕಷ್ಟ ಆಗ್ಲಿ, ಸಮಸ್ಯೆ ಆಗ್ಲಿ. ಎಷ್ಟು ಅದ್ಭುತವಾಗಿರ್ತಕ್ಕಂಥ ಪಂಚಶೀಲಗಳನ್ನು ಬೋಧಿಸಿದ್ದಾರೆ ನಮ್ಮ ಅಂಬೇಡ್ಕರ್ ಬೋಧ್ ಸರ್ ಅವರು. ನೋಡಿ, ಅದ್ರಲ್ಲಿ ಏನಿದೆ ಕಷ್ಟ? ಅವರು ಒಪ್ಕೊಂಡ್ಬಿಟ್ರೆ ಇಡೀ ವ್ಯಕ್ತಿ ಚಾರಿತ್ರ್ಯ ನಿರ್ಮಾಣ ಮಾಡ್ಕೊಳ್ಳೋಕೆ ಅಸಾಧ್ಯ ಆಗದೆ ಇರ್ತಕ್ಕಂಥದ್ದು ಯಾವ್ದಿಲ್ಲ ಸಾಧ್ಯ ಮಾಡ್ಕೋಬಹುದು. ನಮ್ಮ ವ್ಯಕ್ತಿತ್ವವನ್ನೇ ಅದ್ಭುತವಾಗಿ ಬೆಳೆಸ್ಕೊಳ್ಬೋದು. ಮಾಡಿ ನಾವೆಲ್ಲರೂ ಕೂಡ ಒಗ್ಗಟ್ಟಾಗಿ ಒಂದೇ ಪದದಲ್ಲಿ ಎಲ್ಲರೂ ಕೂಡ ಸಾಗೋಣ. ನಾವೆಲ್ಲರೂ ಒಂದೇ, ನಾವೆಲ್ಲರೂ ಕೂಡ ಒಂದೇ. ಆದ್ರೆ ನಮಗೆ ತತ್ವ ಯಾವ್ದಂದ್ರೆ ನಾವೆಲ್ಲರೂ ಕೂಡ ಭಾರತೀಯರಷ್ಟೇ. ನಾವೆಲ್ಲ ಭಾರತೀಯರು.
ಗಡಿಗಳು ಹಾಕೊಳ್ಳೋದು ಬೇಡ, ಕೇರಿಗಳಿಗೆ ಹಾಕೊಳ್ಳೋದು ಬೇಡ, ಸೀಮಿತವಾಗಿ ಬದುಕೋದು ಬೇಡ, ವಿಶಾಲವಾಗಿ ಬದುಕೋಣ ಅಲ್ವಾ? ಎಲ್ರಿಗೂ ಹೇಳ್ತಾ ನನ್ನ ಈ ಎರಡು ಅವಕಾಶ ಮಾಡಿಕೊಟ್ಟಂತ ಗ್ರಾಮದ ಜನತೆಗೆ ಮತ್ತು ಆ, ಸುಧಾ ಮೇಡಮ್ ಅವರಿಗೆ ಆ, ವಂದಿಸುತ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಭೀಮ್.
ಬಾಬಾ ಸಾಹೇಬ್ ಡಾಕ್ಟರ್ ಅಂಬೇಡ್ಕರ್ ಅವರ ಹೆಸರಲ್ಲಿ ಇವತ್ತೊಂದು ಸಂಘಟನೆಯನ್ನ ಕಟ್ಟಿದಿರಿ, ಬಹಳ ಖುಷಿ ವಿಚಾರ. ಆ ಸಂಘಟನೆಯ ಕಾರ್ಯಕ್ರಮಕ್ಕೆ ನನಗೂ ಕೂಡ ಅವಕಾಶ ಮಾಡಿ ನಿನ್ನೆ ಒಂದು ಕಾರ್ಯಕ್ರಮ ಇದೆ ಕುಬರಪುರ ಬರ್ರಿ ಅಂತ ಹೇಳಿ ನನಗೆ ಅನಿಸ್ದಾಗ ನನಗೂ ಕೂಡ ಬೇರೆ ಬೇರೆ ಕಡೆ ಹೋಗ್ಬೇಕಾದಂತ ಇದಿತ್ತು. ಆದ್ರೂ ಕೂಡ ಕಾರ್ಯಕ್ರಮದ ಹೆಸರು ಕೇಳಿದಾಗ, ಕಾರ್ಯಕ್ರಮದ ಒಂದು ಉದ್ಘಾಟನೆ ಕೇಳಿದಾಗ ನನಗೆ ಬಹಳ ಖುಷಿ ಆಯ್ತು. ಸರ್ ಓಕೆ ಅಂತ ಹೇಳಿದೆ. ಅದೇ ಕಾರ್ಯಕ್ರಮದಲ್ಲಿ ಅಧ್ಯಕ್ಷತೆಯನ್ನ ಇವತ್ತೇನು ಬಾಬಾ ಸಾಹೇಬ್ ಡಾಕ್ಟರ್ ಅಂಬೇಡ್ಕರ್ ಅವರ ಮಹಿಳಾ ಸ್ವಸಹಾಯ ಸಂಘದ ಒಂದು ಕಾರ್ಯಕ್ರಮಕ್ಕೆ ಅಧ್ಯಕ್ಷತೆ ವಹಿಸಿರ್ತಕ್ಕಂತಹ ಎಂ ಸಿ ಮೋಹನ್ ಕುಮಾರ್ ಸರ್ ವಕೀಲರು, ಇವರು ಕೂಡ ಹೃತ್ಪೂರ್ವಕ ಅಭಿನಂದನೆ ಸಲ್ಲಿಸ್ತಾ, ಹಾಗೂ ಗ್ರಾಮ ಪಂಚಾಯತಿ ಮಾಜಿ ಅಧ್ಯಕ್ಷರಾದಂತ ಮಂಜುಳಾ ಮೇಡಮ್ ಅವರೇ, ಮಮತಾ ಮೇಡಮ್ ಅವರೇ ಮತ್ತು ಆ ಗ್ರಾಮ ಗೀತಾ ಹೊನ್ನಾಳಿ ಮತ್ತು ನ್ಯಾಮತಿ ಹೊನ್ನಾಳಿ ಮತ್ತು ನ್ಯಾಮತಿ ಸುಮಾರು ನೂರ ಎಪ್ಪತ್ತೈದು ಹಳ್ಳಿ ಅಂತ ಭಾವಿಸ್ತೇನೆ.
ಸ್ಟಾಪ್ ಮಾಡ್ರಿ, ಮುಂದೆ ತಗೊಂಬ.
ಸುಮಾರು ನೂರ ಎಪ್ಪತ್ತೈದು ಹಳ್ಳಿಯಲ್ಲಿ ಎಲ್ಲೂ ಕೂಡ ಕೇಳದಂತ ಒಂದು ವಿಶೇಷವಾಗಿ ಬಾಬಾ ಸಾಹೇಬ್ರ ಹೆಸರಲ್ಲಿ ಇವತ್ತು ಸ್ವಸಹಾಯ ಸಂಘವನ್ನ ಇವತ್ತು ಕಟ್ಟಿದಿರಿ. ಬಹಳ ಖುಷಿ ಪಡ್ತಕ್ಕಂತ ವಿಚಾರ. ಸಂಘಟನೆಯಲ್ಲಿ ನಾವು ಸಂಘವನ್ನ ಕಟ್ತೀವಿ, ಸುಮಾರು ಸಂಘಟನೆ ಕೇಳಿದ್ವಿ, ಸುಮಾರು ದಲಿತ ಸಂಘಟನೆಗಳು ಕೇಳಿದ್ವಿ, ಬ್ಯಾರೆ ಬೇರೆ ಸಂಘಟನೆ ಕೇಳಿದ್ವಿ. ಬಾಬಾ ಸಾಹೇಬ್ರು ಅವಾಗ್ಲೂ ಹೇಳಿದ್ರು ಶಿಕ್ಷಣ, ಸಂಘಟನೆ, ಹೋರಾಟ ಅಂತೇಳಿ ಗೊತ್ತಿರ್ಬೋದು. ನಾವು ಬ್ಯಾನರ್ಗಳಲ್ಲೆಲ್ಲ ನೋಡಿದ್ವಿ ಮತ್ತೆ ಕೇಳಿದೀವಿ. ಹಾಗಾಗಿ ಈ ಸುಮಾರು ಸಂಘಟನೆ ಸಂಘ ಅಂತ ಹೇಳಿದಾಗ ಎಲ್ಲ ಜನ ಸಂಘಟನೆ ಕಟ್ ಕಟ್ತಾ ಇದ್ರು, ನಮ್ಮೂರುಗಳಲ್ಲೂ ಕಟ್ತಾ ಇದ್ರು, ಮತ್ತೆ ತಾಲೂಕ್ ಲೆವೆಲ್ ಅಲ್ಲೂ ಕಟ್ತಾ ಇದ್ರು. ಆದ್ರೆ ಇವತ್ತು ನಾವು ಮಹಿಳೆಯರಾಗಿ ಇವತ್ತು ಸಂಘವನ್ನ ಕಟ್ಟಿದೀವಿ. ಸುಮಾರು ಅಡೆತಡೆಗಳು ಬರ್ತವೆ, ಗೊಂದಲಗಳು ಬರ್ತವೆ, ಬೇಜಾರಾಗ್ತದೆ, ಆಮೇಲೆ ವೈಮನಸ್ಸುಗಳು ಬರ್ತದೆ. ಇದರಲ್ಲಿ ನಾವು ಹೆಣ್ಮಕ್ಳು ನಮ್ಮ ಪಾತ್ರ ಬಹಳ ತಾಳ್ಮೆಯಿಂದ ನಾವು ಕೆಲಸ ಮಾಡ್ಬೇಕಾಗ್ತದೆ. ಸಂಘವನ್ನ ಯಾವ ಇಡೀ ಗ್ರಾಮ ಮಟ್ಟದಿಂದ ರಾಜ್ಯ ಮಟ್ಟಕ್ಕೆ ತಗೊಂಡು ಹೋಗ್ತಕ್ಕಂತ ಶಕ್ತಿ ನಿಮ್ಮಲ್ಲಿ ಇರ್ಬೇಕಾಗ್ತದೆ. ಅದಕ್ಕೆಲ್ಲ ತಾಳ್ಮೆ ಬಹಳ ಇಂಪಾರ್ಟೆಂಟ್ ಆಗ್ತದೆ. ನಿಮ್ಮ ನಿರ್ಧಾರಗಳು ಕೂಡ ಬಹಳ ಇಂಪಾರ್ಟೆಂಟ್ ಆಗ್ತದೆ. ನೀವೆಲ್ಲ ಕೂತ್ಕೊಂಡು ಚರ್ಚೆ ಮಾಡಿ ಮೀಟಿಂಗ್ ಅಲ್ಲಿ ತೀರ್ಮಾನಗಳನ್ನ ತಗೊಂಡು ಇವತ್ತು ಗ್ರಾಮದಿಂದ ಜಿಲ್ಲಾ, ಜಿಲ್ಲೆಯಿಂದ ರಾಜ್ಯಕ್ಕೆ ಇವತ್ತು ಸಂಘವನ್ನ ಮಾದರಿ ಮಾಡ್ತೀರಿ, ಮಾಡಬಹುದು ಅಂತ ಹೇಳಿ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇವತ್ತು ಮಹಿಳೆ ಮನ್ಸ್ ಮಾಡಿದ್ರೆ ದೇಶವನ್ನು ಆಳ್ಬೋದು. ಸೋಟು ಹಿಡಿಯುವ ಕೈ ಮನ್ಸ್ ಮಾಡಿದ್ರೆ ದೇಶವನ್ನ ಬೇಕಾದ್ರೆ ಆಳ್ಬಹುದು. ಇವತ್ ಬೇಕಾದಷ್ಟು ಉದಾಹರಣೆಗಳಿದಾವೆ. ರಾಷ್ಟ್ರಪತಿ ಆಗಿದ್ದಾರೆ, ಆಗಿಲ್ವಾ? ಆ ಮತ್ತೆ ರಾಷ್ಟ್ರಪತಿ ಆಗಿದ್ದಾರೆ, ಪ್ರಧಾನಮಂತ್ರಿಗಳಾಗಿದ್ದಾರೆ, ಮುಖ್ಯಮಂತ್ರಿಗಳಾಗಿದ್ದಾರೆ. ಎಲ್ಲಾ ರಂಗದಲ್ಲೂ ಕೂಡ ಇವತ್ತು ಮಹಿಳೆಯರ ಪಾತ್ರ ಇದ್ದೇ ಇದೆ. ಹಾಗಾಗಿ ನಮ್ ಕೈಲಿ ಆಗುತ್ತೆ ಅಂತಕ್ಕಂತ ಒಂದು ನಿರ್ಧಾರಗಳನ್ನ ನಿಮ್ಮ ಸಂಘಟನೆ ಒಳಗೆ ನೀವು ತಗೊಂಬಕ್ಕಾಗುತ್ತೆ. ಅದೇ ಜೊತೆಗೆ ಇವತ್ತು ಸಂಘಟನೆಯನ್ನ ಕಟ್ಟಿದಿರಿ. ಸಂಘಟನೆಯನ್ನ ಇವತ್ತು ನೂರ ಎಪ್ಪತ್ತೈದು ಹಳ್ಳಿಗಳಿಗೆ ಇವತ್ತು ಮಾದರಿ ಆಗೋ ರೂಪದಲ್ಲಿ ನೀವು ಸಂಘಟನೆಯನ್ನ ಬೆಳೆಸ್ತೀರಿ ಅಂತಕ್ಕಂತ ಆ ಒಂದು ಖುಷಿ ಪಡ್ತಾ, ಜೊತೆಗೆ ಇವತ್ತು ಆಲ್ರೆಡಿ ಮತ್ತೆ ರಘು ಸರ್ ಹೇಳ್ದಂಗೆ ನಮ್ದು ಕೂಡ ಮಾತೆ ಸಾವಿತ್ರಿ ಬಾಪುಲೆ ಸೇವಾ ಸಂಸ್ಥೆ ಆ, ನಮ್ದು ಇಡೀ ತಾಲೂಕದ್ಯಂತ ಸ್ವಯಂ ಉದ್ಯೋಗದ ತರಬೇತಿಗಳನ್ನ ಇವತ್ತು ನಾವು ಸ್ಟಾರ್ಟ್ ಮಾಡಿದೀವಿ. ಇಲ್ಲೂ ಕೂಡ ನಿಮ್ ಸಂಘಟನೆ ಕೂಡ ಏನಾದ್ರು ಸ್ವಯಂ ಉದ್ಯೋಗದ ತರಬೇತಿ ನಿಮ್ಗೆ ಏನ್ ಇಂಟ್ರೆಸ್ಟ್ ಇದೆ, ನಿಮ್ಗೆ ಏನ್ ಆಸಕ್ತಿ ಇದೆ ಅಂತಕ್ಕಂತ ವಿಚಾರನ ನೀವು ವ್ಯಕ್ತಪಡಿಸಿದ್ರೆ ನಾವು ಸ್ವಯಂ ಉದ್ಯೋಗದ ತರಬೇತಿಗಳನ್ನ ಕೂಡ ಕೊಡ್ಲಿಕ್ಕೆ ನಾವು ಆ, ನಿರ್ಧಾರ ಮಾಡ್ತೀವಿ. ಹಾಗಾಗಿ ಇವತ್ತೇನ್ ಈ ಸಂಘದ ಒಂದು ಆ, ಮಾರ್ಗದರ್ಶಕರಾಗಿದ್ದಾರೆ ಮೋಹನ್ ಸರ್ಗೆ ನೀವು ಚರ್ಚೆ ಮಾಡಿ ಮಾಹಿತಿ ಕೊಟ್ರೆ ನಾವು ಖಂಡಿತವಾಗ್ಲೂ ಸ್ವಯಂ ಉದ್ಯೋಗ ತರಬೇತಿಗಳನ್ನ ಕೊಡ್ತೀವಿ. ಬಹಳ ಖುಷಿ ವಿಚಾರ, ಬಹಳ ಅದ್ಭುತವಾಗಿ ಇವತ್ತು ಈ ಒಂದು ಕಾರ್ಯಕ್ರಮನ ಮಾಡ್ತಾ ಇದ್ದೀರಿ. ಎಲ್ಲರಿಗೂ ಕೂಡ ಹೃತ್ಪೂರ್ವಕವಾಗಿ ನಾನು ಭೀಮಾ ಸ್ವಾಗತ ಹೇಳ್ತಾ ನಾನು ಮಾತು ಮುಗಿಸ್ತೀನಿ. ಜೈ ಭೀಮ್, ಜೈ ಭಾರತ್.